ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ನಾವು ಇವತ್ತು badanekayi bartha ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಮೋಶಿ ನಮ್ಗೆಲ್ಲರಿಗೂ ಇಷ್ಟು ಬದನೆಕಾಯಿ ಕೊಟ್ಟು ಕಳಿಸಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಕಮೆಂಟ್ ಹಾಕಿ ಹೇಗಾಗಿದೆ ಅಂತ. ಸೊ ನಡೀರಿ ಮತ್ತೆ badanekayi bartha ಮಾಡೋಣ. ಸೊ ನಾನು ಇಲ್ಲಿ ದೊಡ್ಡ ದೊಡ್ಡ ಮೂರು ಬದನೆಕಾಯಿ ತಗೊಂಡಿದ್ದೀನಿ. ಸೊ ಇದಕ್ಕೆ ಫಸ್ಟು ಎಣ್ಣೆನ ಹಚ್ತಾ ಇದ್ದೀನಿ. ಒಂದೊಂದಾಗಿ ಬದನೆಕಾಯಿನ ತಗೊಂಡು ಎಣ್ಣೆನ ಎಲ್ಲ ಕಡೆ ಹಚ್ಚಿ ಇಡಬೇಕು. ನಮ್ಮ ಯೂಟ್ಯೂಬ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ಹೇಗಾಗಿದೆ ಅಂತ. ಸೊ ನೋಡಿ, ಈಗ ನಾನು ಮೂರು ಬದನೆಕಾಯಿಗೆ ಎಣ್ಣೆನ ಹಚ್ಚಿದ್ದೀನಿ. ಈಗ ಗ್ಯಾಸ್ ಮೇಲೆ ಪಾತ್ರೆನ ಇಟ್ಟು ಬದನೆಕಾಯಿನ ಹಾಕಿ ಅದರ ಮೇಲೆ ಮುಚ್ಚಬೇಕು. ಸಣ್ಣ ಉರಿ ಮೇಲೆ ಬೇಯಿಸ್ಕೋಬೇಕು. ಇವಾಗ ಬದನೆಕಾಯಿ ಅವಾಗವಾಗ ಮುಚ್ಚಳ ತೆಗೆದು ನೋಡ್ಬೇಕು ಬೆಂದಿದೆ ಇಲ್ಲ ಅಂತ. ಸೊ ಇದು ಬೆಂದ ಮೇಲೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ಹೇಗಾಗಿದೆ ಅಂತ. ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕಬೇಕು. ಸೊ ಅದು ಚಟಪಟ ಅಂದಮೇಲೆ ಸಣ್ಣಗೆ ಹೆರಚಿರೋ ಉಳ್ಳಾಗಡ್ಡಿ ಹಾಕೋಬೇಕು. ಆಮೇಲೆ ಅದು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ನೋಡಿ, ಬದನೆಕಾಯಿ ಬೆಂದಿದೆ. ಇದು ಒಂದು ಪ್ಲೇಟಲ್ಲಿ ತೆಗೆದುಕೊಂಡು
ಸ್ವಲ್ಪ ಆರೋಕ್ಕೆ ಬಿಡಬೇಕು.
ಆಮೇಲೆ ನಾನು ಸಿಪ್ಪೆ ತೆಗೆದುಕೊಳ್ತಾ ಇದ್ದೀನಿ. ಎಲ್ಲ ಸಿಪ್ಪೆ ತೆಗೆದ ಮೇಲೆ ನಾನು ಚಮಚೆ ತಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ ಈ ಥರ. ನಮ್ಮ ಯೂಟ್ಯೂಬ್ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ಹೇಗಾಗಿದೆ ಅಂತ.
ಆಮೇಲೆ ನಾನು ಇದನ್ನೇ ಈ ರೀತಿ ಸಣ್ಣ ಮಾಡ್ತಾ ಇದ್ದೀನಿ. ಸೊ ನಾವು ಇದನ್ನ ಪಾತ್ರೆಗೆ ಹಾಕೊಂಡು ಉಪ್ಪು ಹಾಕಿ ಕಲಸ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ವಾಸನೆ ಬರ್ತಿದೆ. ಅಬ್ಬಬ್ಬಾ, badanekayi bharata ರೆಡಿಯಾಗಿದೆ. ಸೊ ನಾನು ಊಟ ಮಾಡ್ತಾ ಇದ್ದೀನಿ ನೋಡಿ. badanekayi bharata ಹಾಗೂ ಚಪಾತಿ ತಿಂತಾ ಇದ್ದೀನಿ. ಆಮೇಲೆ ನೋಡಿ, ನಾಳೆ ನಾವು ಇಡ್ಲಿ ಮಾಡೋರಿದೀವಿ. ಅದಕ್ಕೆ ನೆನಾಕಿರೋ ಉದ್ದಿನಬೇಳೆ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ರುಬ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈಗ ತೆಗೆದು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬಿಗ್ ಬಾಸ್ ನೋಡ್ತಾ ಗ್ರೈಂಡರ್ ಮಾಡ್ತಾ ಇದ್ದೆ. ಕನ್ನಡ ಬಿಗ್ ಬಾಸ್ ಯಾರ್ಯಾರು ನೋಡ್ತೀರಾ ಕಮೆಂಟ್ ಹಾಕಿ. ಅದರಲ್ಲಿ ಯಾರು ನಿಂಗೆ ಇಷ್ಟ ಆಗ್ತಾರೆ ಅನ್ನೋದು ಕೂಡ ಹೇಳಿ. ನಂಗಂತೂ ಗಿಲ್ಲಿ ನಟ ಜಾಸ್ತಿ ಇಷ್ಟ, ಮತ್ತೆ ರಕ್ಷಿತಾ ಕೂಡ ಚೆನ್ನಾಗಾಡ್ತಿದ್ದಾರೆ. ಓವರಾಲ್ ಹೇಳ್ಬೇಕಂದ್ರೆ ಧನುಷ್ ಅವರು ತುಂಬಾನೇ ಚೆನ್ನಾಗಿ ಆಡ್ತಿದ್ದಾರೆ. ನಾನ್ ನೋಡಿರೋ ಪ್ರಕಾರ ಯಾರು ಗೆಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಹಾಕಿ. ಆಮೇಲೆ ನೋಡಿ, ಇಲ್ಲಿ ನಾನು ಮೆಣಸಿನ್ಕಾಯಿ ಖಾರನ ಮಿಕ್ಸರ್ ಗ್ರೈಂಡರ್ಗೆ ಹಾಕೊಂಡು ಇದು ರುಬ್ಕೊಳ್ತಾ ಇದ್ದೀನಿ. But wild card entry Rajat ಹಾಗೂ ಚೈತ್ರ, ಜಾಸ್ತಿ ಚೈತ್ರ ಅವರದೇ ಸೌಂಡ್ ಕೇಳಿಸ್ತಾ ಇದೆ. ಯಾಕೋ ರಜತ್ ಅವರು ಮಾತಾಡ್ತಾ ಇಲ್ಲ ಜಾಸ್ತಿ ಅಂತ ಅನ್ಸುತ್ತೆ. ನೋಡೋಣ ಮುಂದೆ ಅವರು ವಾಯ್ಸ್ ಮಾಡ್ತಾರಾ ಅಂತ. ಆಮೇಲೆ ನೋಡಿ, ಇಡ್ಲಿ ಪ್ಯಾಕೆಟ್ ತಗೊಂಡಿದ್ದೀನಿ. ಇದನ್ನ ಕಟ್ ಮಾಡಿ ಈಗ ನಾವು ಈಗಲೇ ಉದ್ದಿನ ಬೇಳೆ ಸಣ್ಣ ಮಾಡಿ ಪಾತ್ರೆಗೆ ಹಾಕೊಂಡಿದ್ವಿ ಅಲ್ಲ, ಆ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ, ಇದಕ್ಕೆ ನೀರ್ ಹಾಕೋತಾ ಇದ್ದೀನಿ. ನಮ್ಗೆ ಎಷ್ಟ್ ಬೇಕೋ ಅಷ್ಟು ನೀರ್ ಹಾಕ್ಬೇಕು. ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಮ್ಮಿನೂ ಇಲ್ಲ. ಆಮೇಲೆ ಇದನ್ನ ಕೈಯಲ್ಲಿ ಕೂಡ ಕಲಸ್ಕೋಬೇಕು, ಯಾಕೆಂದ್ರೆ ಒಳಗೆ ಗಂಟಾಗಿರ್ತಾವೆ. ಅದಕ್ಕೆ ನೀರ್ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಆಮೇಲೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಕಲಸ್ತಾ ಇದ್ದೀನಿ. ಸೊ ಇದೆಲ್ಲ ಆಯ್ತು. ಈಗ ಇದನ್ನ ಮುಚ್ಚಿ ಇಟ್ಟು ನಾನು ಇವಾಗ ಮಲ್ಕೊಳ್ತಾ ಇದ್ದೀನಿ. ನಾಳೆ ಬೆಳ್ಳಿಗೆ ಸಿಗ್ತೀನಿ. Good night. So ಬೆಳಿಗ್ಗೆ ಆಮೇಲೆ ಹಾಗೆ ನಾನು ಈಗ ಇಡ್ಲಿ ಮಾಡಬೇಕು ಅಂತ ನೋಡಿ ಪಾತ್ರೆಗೆ ನೀರು ಹಾಕಿ ಗ್ಯಾಸ್ ಆನ್ ಮಾಡಿ ಇಡ್ತಾ ಇದ್ದೀನಿ.
ಆಮೇಲೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಿ ಇಡ್ಲಿ ಬ್ಯಾಟರ್ನ ಹಾಕ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ಪ್ಲೇಟ್ಗೂ ಎಣ್ಣೆ ಹಚ್ಚಿ ಇಡ್ಲಿ ಬ್ಯಾಟರ್ನ ಹಾಕೊಂಡು ಈಗ ಒಂದೊಂದಾಗಿ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಸೊ ಇದೆಲ್ಲ ಹಾಕಿದ್ದೀನಿ. ಈಗ ಟೋಪನ ಮುಚ್ಚಿ ಇಪ್ಪತ್ತು ಮಿನಿಟ್ ಟೈಮಿಂಗ್ ಹಚ್ಚಿ ಬಿಡೋಣ. ನೋಡಿ, ಈಗ ಇಡ್ಲಿ ರೆಡಿಯಾಗಿದೆ. ಒಂದು ಪಾತ್ರೆಗೆ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.